BK Forum GK ಚಾನೆಲ್ಗೆ ಸ್ವಾಗತ. ಈ ಕ್ವಿಜ್ ವಿಡಿಯೋದಲ್ಲಿ 25 ಪ್ರಮುಖ ಜಿಕೆ ಪ್ರಶ್ನೆಗಳನ್ನು ಕೇಳಲಾಗಿದೆ.
ಭಾರತ ಸರ್ಕಾರವು ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮವನ್ನು ಯಾವಾಗ ಪ್ರಾರಂಭಿಸಿತು? ಸರಿಯಾದ ಉತ್ತರ ಸೆಪ್ಟೆಂಬರ್ 25, 2014. 1857ರ ದಂಗೆಯನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಪ್ರತಿಪಾದಿಸಿದವರು ಯಾರು? ಸರಿಯಾದ ಉತ್ತರ ವಿ.ಡಿ. ಸಾವರ್ಕರ್. ಬಾಲಗಂಗಾಧರ್ ತಿಲಕ್ ಅವರು ಶಿವಾಜಿ ಉತ್ಸವವನ್ನು ಯಾವಾಗ ಪ್ರಾರಂಭಿಸಿದರು? ಸರಿಯಾದ ಉತ್ತರ 1896. ರಿಂಗ್ ಎಂಬ ಪದದೊಂದಿಗೆ ಯಾವ ರೀತಿಯ ಕ್ರೀಡೆ ಸಂಬಂಧ ಹೊಂದಿದೆ? ಸರಿಯಾದ ಉತ್ತರ ಬಾಕ್ಸಿಂಗ್. ಈ ಕೆಳಗಿನ ಯಾವ ಆವಿಷ್ಕಾರಗಳು ಥಾಮಸ್ ಎಡಿಸನ್ಗೆ ಕಾರಣವಾಗಿದೆ? ಸರಿಯಾದ ಉತ್ತರ ಬಲ್ಬ್. ಭಾರತದಲ್ಲಿ ಜನಗಣತಿ ಮೊದಲು ಆರಂಭವಾದದ್ದು ಯಾವ ವರ್ಷದಲ್ಲಿ? ಸರಿಯಾದ ಉತ್ತರ 1872. ಭಾರತದ ಅತಿ ಎತ್ತರದ ಅಣೆಕಟ್ಟು ಯಾವುದು? ಸರಿಯಾದ ಉತ್ತರ ತೆಹ್ರಿ ಅಣೆಕಟ್ಟು. ಲೀಗ್ ಆಫ್ ನೇಷನ್ಸ್ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ 1919ರಲ್ಲಿ. ಭೂಮಿಯ ಶ್ವಾಸಕೋಶ ಎಂದು ಯಾವುದನ್ನು ಪರಿಗಣಿಸಲಾಗುತ್ತದೆ? ಸರಿಯಾದ ಉತ್ತರ ಅಮೆಜಾನ್ ಮಳೆಕಾಡುಗಳು. ಯಾವ ರೀತಿಯ ಕ್ರೀಡೆಯಲ್ಲಿ ಗೋಲ್ಡನ್ ಬಾಲ್ ಪದಕಗಳನ್ನು ಗೆಲ್ಲಲಾಗುತ್ತದೆ? ಸರಿಯಾದ ಉತ್ತರ ಫುಟ್ಬಾಲ್. ಬೌದ್ಧ ಚಕ್ರವರ್ತಿ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಅಶೋಕ. ಯಾವ ನಗರವನ್ನು ಗಾಳಿಗಳ ನಗರ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಚಿಕಾಗೋ. 1851ರಲ್ಲಿ ಸ್ಥಾಪನೆಯಾದ ಬ್ರಿಟಿಷ್ ಇಂಡಿಯನ್ ಅಸೋಸಿಯೇಷನ್ನ ಅಧ್ಯಕ್ಷರು ಈ ಕೆಳಗಿನವರಲ್ಲಿ ಯಾರು? ಸರಿಯಾದ ಉತ್ತರ ರಾಧಾಕಾಂತ್ ದೇಬ್.
ಅಟ್ಲಾಂಟಿಕ್ ಸಾಗರದಲ್ಲಿ ಟೈಟಾನಿಕ್ ಯಾವ ವರ್ಷ ಮುಳುಗಿತು? ಸರಿಯಾದ ಉತ್ತರ 1912. ಇವುಗಳಲ್ಲಿ ವಿಶ್ವದಲ್ಲಿ ಅತಿ ಹೆಚ್ಚು ತಂಬಾಕು ಅಂದರೆ ಹೊಗೆಸೊಪ್ಪು ಬೆಳೆಯುವ ದೇಶ ಯಾವುದು? ಸರಿಯಾದ ಉತ್ತರ ಚೀನಾ. ಸ್ಪೈಡರ್ ಮ್ಯಾನ್ ಎಂಬ ಅಡ್ಡ ಹೆಸರಿನಿಂದ ಕರೆಯಲ್ಪಡುವ ಆಟಗಾರ ಯಾರು? ಸರಿಯಾದ ಉತ್ತರ ಡ್ವೈಟ್ ಹೋವರ್ಡ್. ಜಗತ್ತಿನ ಅತಿ ದೊಡ್ಡ ಉಪ್ಪು ನೀರಿನ ಸಮುದ್ರ ಯಾವುದು? ಸರಿಯಾದ ಉತ್ತರ ಕ್ಯಾಸ್ಪಿಯನ್ ಸಮುದ್ರ. ಓಝೋನ್ ಪದರ ಭೂಮಿಯ ವಾಯುಮಂಡಲದ ಯಾವ ಸ್ತರದಲ್ಲಿದೆ? ಸರಿಯಾದ ಉತ್ತರ ಸ್ಟ್ರಾಟೋಸ್ಫಿಯರ್. ವರ್ಚುವಲ್ ರಿಯಾಲಿಟಿಯಲ್ಲಿ ವಿಷಯವನ್ನು ವೀಕ್ಷಿಸಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? ಸರಿಯಾದ ಉತ್ತರ VR ಹೆಡ್ಸೆಟ್ಗಳು. ಯಾವ ನದಿ ಎರಡು ಬಾರಿ ಸಮಭಾಜಕ ವೃತ್ತವನ್ನು ದಾಟುತ್ತದೆ? ಸರಿಯಾದ ಉತ್ತರ ಕಾಂಗೋ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ 1664. ಭಾರತದಲ್ಲಿ ಕೊನೆಯದಾಗಿ ಏಷ್ಯನ್ ಕ್ರೀಡಾಕೂಟ ಯಾವಾಗ ನಡೆಯಿತು? ಸರಿಯಾದ ಉತ್ತರ 1982. ವಿದ್ಯುತ್ ಪ್ರವಾಹದ SI ಘಟಕ ಯಾವುದು? ಸರಿಯಾದ ಉತ್ತರ ಆಂಪಿಯರ್. ಓಝೋನ್ ಪದರವು ನಮ್ಮನ್ನು ಯಾವುದರಿಂದ ರಕ್ಷಿಸುತ್ತದೆ? ಸರಿಯಾದ ಉತ್ತರ ನೇರಳಾತೀತ ವಿಕಿರಣ. 2022ರ ಫಿಫಾ ವಿಶ್ವಕಪ್ ಗೆದ್ದ ದೇಶ ಯಾವುದು? ಸರಿಯಾದ ಉತ್ತರ ಅರ್ಜೆಂಟೀನಾ.